Ganagapur ಪವಿತ್ರವಾದರೂ ಅದನ್ನು ನಗ್ನವಾಗಿ ಅವ್ಯವಸ್ಥೆಯಿಂದ ಅವಗಣನೆ ಮಾಡಲಾಗ್ತಾ ಇದೆ. ವರ್ಷಕ್ಕೆ 15ರಿಂದ 20 ಲಕ್ಷಕ್ಕೂ ಹೆಚ್ಚಿನ ಜನ Ganagapur ದತ್ತಾತ್ರೇಯ ದೇವಸ್ಥಾನಕ್ಕೆ ಬರ್ತಾರೆ. ಇಷ್ಟು ಭಕ್ತಿಯಿಂದ ಬರ್ತಕ್ಕಂಥ ಈ ಭಕ್ತ ಜನಕ್ಕೆ ಇಲ್ಲಿ ಸಿಗ್ತಾ ಇರೋದಾದ್ರೂ ಏನು? Ganagapur ಪವಿತ್ರ ಕ್ಷೇತ್ರವೋ ಅಥವಾ ನಿರ್ಲಕ್ಷ್ಯದ ತಾಣವೋ ಅಂತಕ್ಕಂಥದ್ದು ಒಂದು ದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ. ಗಾಣಗಾಪುರದಲ್ಲಿ ವರ್ಷಕ್ಕೆ 4ರಿಂದ 5 ಕೋಟಿ ರೂಪಾಯಿ ದತ್ತಾತ್ರೇಯ ದೇವಸ್ಥಾನದ ಹುಂಡಿಪೇಟೆ ಸೇರ್ತದೆ. ಈ ಎಲ್ಲ ಹಣ ನೇರವಾಗಿ ಮುಜರಾಯಿ ಇಲಾಖೆ ಮತ್ತು ದೇವಸ್ಥಾನದ ಅರ್ಚಕರಿಗೆ ಸೇರ್ತದೆ. ಮಳೆ ಬಂದ್ರೆ ಮಳೆಯ ನೀರು ದತ್ತಾತ್ರೇಯ ದೇವಸ್ಥಾನದ ಒಳಗೆ ನುಗ್ಗುತ್ತವೆ, ಚರಂಡಿಗಳು ತುಂಬಿ ನಿಂತಿದ್ದಾವೆ. ಇಲ್ಲಿ ಸ್ವಚ್ಛತೆ ಅನ್ನುವ ಮಾತೇ ಇಲ್ಲ. ಇಲ್ಲಿ ಶಾಸಕರಾಗಿ ಅಧಿಕಾರ ವಹಿಸಿಕೊಂಡಿದ್ದಂತ ಯಾವೊಬ್ಬ ಶಾಸಕನು ಕೂಡ ಗಾಣಗಾಪುರದ ದತ್ತಾತ್ರೇಯ ದೇವಸ್ಥಾನದ ಅಭಿವೃದ್ಧಿಯ ಬಗ್ಗೆ ಆಗಲಿ ಅಥವಾ ಗಾಣಗಾಪುರದ ಮಾಸ್ಟರ್ ಪ್ಲಾನ್ ಬಗ್ಗೆ ಆಗಲಿ ಯಾವುದೇ ಶ್ರಮ ಹಾಕುತ್ತಿಲ್ಲ. ಸರ್ಕಾರಗಳು ಈ ಕ್ಷೇತ್ರದಿಂದ ಪವಿತ್ರತೆಯನ್ನು ಅಷ್ಟೇ ಪಡೆದುಕೊಂಡಿದ್ದಾವೆ ಹೊರತು ಪ್ರಗತಿ ನೀಡೇ ಇಲ್ಲ.
ಪವಿತ್ರತೆಯನ್ನು ಅಷ್ಟೇ ಪಡೆದುಕೊಂಡಿದ್ದಾವೆ ಹೊರತು ಪ್ರಗತಿ ನೀಡೇ ಇಲ್ಲ.
ನಮಸ್ಕಾರ ಸ್ನೇಹಿತರೆ. ಹಿಂದೂ ಪರಂಪರೆಯ ಅತಿ ದೊಡ್ಡ ಇತಿಹಾಸವುಳ್ಳಂತ ದಕ್ಷಿಣ ಭಾರತದ ಕಾಶಿ ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಗಾಣಗಾಪುರದ ಬಗ್ಗೆ ತಾವು ಕೇಳೇ ಇರ್ತೀರಿ. Ganagapur ಕರ್ನಾಟಕದ Kalaburagi ಜಿಲ್ಲೆಯ ಒಂದು ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ. Ganagapur ಗುರು ದತ್ತಾತ್ರೇಯರು ನೆಲೆಸಿರ್ತಕ್ಕಂಥ ಪವಿತ್ರ ನೆಲ. Ganagapur ಲಕ್ಷಾಂತರ ಜನರು ವರ್ಷವಿಡೀ ಹರಿದು ಬರುವಂತ ಬಹುದೊಡ್ಡ ಪ್ರಸಿದ್ಧ ಕ್ಷೇತ್ರ. ಆದ್ರೆ Ganagapur ಅಂದ ತಕ್ಷಣಕ್ಕೆ ಗಾಣಗಾಪುರಕ್ಕೆ ಬರುವವರ ಕಣ್ಣ ಮುಂದೆ ನೆನಪಿಗೆ ಬರುವುದಾದ್ರೂ ಏನು? ಗುರು ದತ್ತಾತ್ರೇಯ, ದತ್ತ ಭಕ್ತರು, ಗುರು ಚರಿತ್ರೆ, ಜಾತ್ರೆ. ಆದ್ರೆ ಇದರ ಜೊತೆಗೆ ಇನ್ನೂ ಒಂದು ಪದ ನಿಮ್ಮ ನೆನಪಿಗೆ ಬರುತ್ತೆ, ಅದುವೇ ಅವ್ಯವಸ್ಥೆ. ಇಲ್ಲಿನ ಹದಗೆಟ್ಟ ಅವ್ಯವಸ್ಥೆಯ ಬಗ್ಗೆ ಮಾತನಾಡುವುದಕ್ಕಿಂತಲೂ ಮುಂಚೆ ಗಾಣಗಾಪುರದ ಹಿನ್ನೆಲೆ ಮತ್ತು ಮಹಿಮೆಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ. ಪ್ರತಿ ಧಾರ್ಮಿಕ ಕ್ಷೇತ್ರಕ್ಕೂ ಒಂದು ಇತಿಹಾಸ ಇರುತ್ತದೆ. ಆದರೆ ಗಾಣಗಾಪುರದ ಇತಿಹಾಸ ಕೇವಲ ಧರ್ಮದಿಂದ ಅಲ್ಲ, ಅದು ಶ್ರದ್ಧೆ, ಶಿಸ್ತು, ಶಕ್ತಿ ಮತ್ತು ಸಾಮೂಹಿಕ ನಂಬಿಕೆಯಿಂದ ಕೂಡಿದೆ. ಇಲ್ಲಿ ಎಲ್ಲವೂ ಶುರುವಾಗುವುದು ಶ್ರೀ Narasimha Saraswati ಸ್ವಾಮಿಗಳಿಂದ. Narasimha Saraswati ಸ್ವಾಮಿಗಳು ದತ್ತಾತ್ರೇಯರ ಅವತಾರ. 14ನೇ ಶತಮಾನದಲ್ಲಿ ಜನಿಸಿದಂತ ಈ ಮಹಾತ್ಮರು ಆಧ್ಯಾತ್ಮದ ಮೂಲಕ ಸಮಾಜದಲ್ಲಿ ಶಿಸ್ತನ್ನ ನೆಲೆಗೊಳಿಸಿದಂಥವರು. ಇವರು ಗಂಧರ್ವಪುರ ಅಂದ್ರೆ ಇವತ್ತಿನ ಗಾಣಗಾಪುರವನ್ನ ತಮ್ಮ ತಪೋಭೂಮಿಯಾಗಿ ಆಯ್ದುಕೊಂಡಿದ್ರು. ಇಲ್ಲಿಯ ಗುರು ಚರಿತ್ರೆಯ ಪ್ರಕಾರ 24 ವರ್ಷಗಳ ಕಾಲ ಗಾಣಗಾಪುರದಲ್ಲಿ ಇವರು ತಪಸ್ಸನ್ನ ಮಾಡಿದ್ರು. ಇವರು ಗಾಣಗಾಪುರದಲ್ಲಿ ನಡೆಸಿದಂತ ಪವಾಡಗಳು, ನೀಡಿದಂತ ಉಪದೇಶಗಳೆಲ್ಲವೂ ಶ್ರೀ ಗುರುಚರಿತ್ರೆ ಎಂಬ ಗ್ರಂಥದಲ್ಲಿ ಎಳೆ ಎಳೆಯಾಗಿ ವಿವರಿಸಲಾಗಿದೆ. ಗಾಣಗಾಪುರದಲ್ಲಿ ಕೇವಲ ದತ್ತಾತ್ರೇಯ ದೇವಸ್ಥಾನ ಅಷ್ಟೇ ಅಲ್ಲ, ಹಲವಾರು ಪವಿತ್ರ ಸ್ಥಳಗಳ ಸಂಕೀರ್ಣವೇ ಇದೆ. ಭೀಮಾ ಮತ್ತು ಅಮರ್ಜ ನದಿಗಳ ಸೇರುವ ಪವಿತ್ರ ಸಂಗಮ ಸ್ಥಳ, ಅಷ್ಟ ತೀರ್ಥಗಳು, ಶ್ರೀ ಗುರುಚರಿತ್ರೆಯಲ್ಲಿ ಉಲ್ಲೇಖಿತ ತಪೋವೃಕ್ಷ, ಅಶ್ವತ್ಥ ವೃಕ್ಷ, ಹೀಗೆ 10 ಹಲವಾರು ಸ್ಥಳಗಳು ತಮ್ಮದೇ ಆದಂಥ ಇತಿಹಾಸ ಮತ್ತು ಶ್ರೇಷ್ಠತೆಯನ್ನ ಹೊಂದಿದವೆ. Ganagapur ಧರ್ಮ ಮತ್ತು ಭಕ್ತಿಯ ಕೇಂದ್ರ. ಭಾರತದ ಹಲವು ಭಾಗಗಳಿಂದ ಬಂದಂತ ಭಕ್ತರು ತಮ್ಮ ಮನಸ್ಸಿಗೆ ಶಾಂತಿಯನ್ನ ಪಡೆದುಕೊಳ್ತಾರೆ. ಉತ್ತರ ಭಾರತದಿಂದ ಹಿಡಿದು ಮಹಾರಾಷ್ಟ್ರದವರೆಗೂ, ದಕ್ಷಿಣ ಭಾರತದ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣದ ಎಲ್ಲಾ ದತ್ತ ಭಕ್ತರಿಗೆ Ganagapur ಮತ್ತೊಂದು ಕೈಲಾಸ. ಆದ್ರೆ ಸ್ನೇಹಿತರೆ, ದುರ್ದೈವ ಏನು ಗೊತ್ತಾ? ಈ ಇತಿಹಾಸ, ಈ ಪವಿತ್ರತೆ ಗಾಣಗಾಪುರದ ಡೆವಲಪ್ಮೆಂಟಲ್ ರಿಯಾಲಿಟಿಗೆ ಯಾವ ಕೆಲಸಕ್ಕೂ ಬಾರದಾಗಿದೆ. Ganagapur ಪವಿತ್ರವಾದರೂ ಅದನ್ನು ನಗ್ನವಾಗಿ ಅವ್ಯವಸ್ಥೆಯಿಂದ ಅವಗಣನೆ ಮಾಡಲಾಗ್ತಾ ಇದೆ. ಗಾಣಗಾಪುರಕ್ಕೆ ವರ್ಷಕ್ಕೆ ಲಕ್ಷಾಂತರ ಭಕ್ತರು ಬರ್ತಾರೆ. ಕೇವಲ ಕರ್ನಾಟಕದಿಂದ ಅಷ್ಟೇ ಅಲ್ಲ, ದೇಶದ ವಿವಿಧ ರಾಜ್ಯಗಳಿಂದ ಜನಸಾಗರವೇ ಹರಿದು ಬರ್ತದೆ. ಸಂಖ್ಯೆಗಳ ಆಧಾರದ ಮೇಲೆ ಹೇಳುವುದಾದ್ರೆ ವರ್ಷಕ್ಕೆ 15ರಿಂದ 20 ಲಕ್ಷಕ್ಕೂ ಹೆಚ್ಚಿನ ಜನ Ganagapur ದತ್ತಾತ್ರೇಯ ದೇವಸ್ಥಾನಕ್ಕೆ ಬರ್ತಾರೆ. ಪ್ರತಿನಿತ್ಯ 3,000ರಿಂದ 5,000 ಜನ ಗಾಣಗಾಪುರದಲ್ಲಿರ್ತಾರೆ. ಇನ್ನು ಜಾತ್ರೆ ಮತ್ತು ಹುಣ್ಣಿಮೆ ಸಮಯದಲ್ಲಿ ದಿನಕ್ಕೆ 50,000ರಿಂದ 1 ಲಕ್ಷಕ್ಕೆ ಈ ಸಂಖ್ಯೆ ಏರ್ತದೆ. ಇಷ್ಟು ಭಕ್ತಿಯಿಂದ ಬರ್ತಕ್ಕಂಥ ಈ ಭಕ್ತ ಜನಕ್ಕೆ ಇಲ್ಲಿ ಸಿಗ್ತಾ ಇರೋದಾದ್ರೂ ಏನು? ಕಲ್ಲು ಮಣ್ಣು ತುಂಬಿದಂತ ಮಾರ್ಗಗಳು, ಮುಚ್ಚಿದ ಶೌಚಾಲಯಗಳು, ಕುಡಿಯಲು ನೀರಿಲ್ಲದೆ ಬತ್ತಿದಂತ ತಾಣಗಳು, ವಿಶ್ರಾಂತಿಗೆ ನೆರವಾಗದಂತ ಮಳಿಗೆಗಳು, ತುಂಬಿ ಕೊಳಕು ನಾರುತ್ತಿರ್ತಕ್ಕಂಥ ಚರಂಡಿಗಳು. Ganagapur ಪವಿತ್ರ ಕ್ಷೇತ್ರವೋ ಅಥವಾ ನಿರ್ಲಕ್ಷ್ಯದ ತಾಣವೋ ಅಂತಕ್ಕಂಥದ್ದು ಒಂದು ದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ.
ಮೂಲಭೂತ ಸೌಕರ್ಯಗಳಿಲ್ಲದೆ ಇವತ್ತು ಗಣಗಾಪುರವನ್ನ ನರಳುತ್ತಾ ಇದೆ. ಇವತ್ತು ಶೌಚಾಲಯಗಳಾಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ರಸ್ತೆ ಸುಧಾರಣೆ ಆಗಿರ್ಬೋದು, ಪಾರ್ಕಿಂಗ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಿಂದ ಮೂಲಭೂತ ಸೌಕರ್ಯಗಳಿಂದ ಸಂಪೂರ್ಣವಾಗಿ Ganagapur ವಂಚನೆ ಆಗಿದೆ.
ಗಾಣಗಾಪುರದಲ್ಲಿ ವರ್ಷಕ್ಕೆ 4ರಿಂದ 5 ಕೋಟಿ ರೂಪಾಯಿ ದತ್ತಾತ್ರೇಯ ದೇವಸ್ಥಾನದ ಹುಂಡಿಪೇಟೆ ಸೇರ್ತದೆ.
ಇವತ್ತು ಕೋಟ್ಯಾಂತರ ರೂಪಾಯಿ ಪ್ರತಿ ವರ್ಷ 4ರಿಂದ 5 ಕೋಟಿಯಷ್ಟು ಹುಂಡಿಯ ಇವತ್ತು ದೇಣಿಗೆಯನ್ನ ಸರ್ಕಾರಕ್ಕೆ ಹೋಗ್ತದೆ.
ಇನ್ನು ಪಾರ್ಕಿಂಗ್ ಫೀಸ್, ರಸೀದಿ ಪಾವತಿ ಇತ್ಯಾದಿಗಳೆಲ್ಲ ಸೇರಿ ವಾರ್ಷಿಕ ಉಳಿತಾಯ 8ರಿಂದ 10 ಕೋಟಿ ರೂಪಾಯಿ ಆಗ್ತದೆ. ಈ ಎಲ್ಲ ಹಣ ನೇರವಾಗಿ ಮುಜರಾಯಿ ಇಲಾಖೆ ಮತ್ತು ದೇವಸ್ಥಾನದ ಅರ್ಚಕರಿಗೆ ಸೇರ್ತದೆ. ಈ ಹಣದ ಪಾರದರ್ಶಕತೆಯೇ ಇಲ್ಲ. ಈ ಹಣ ಯಾವ ಪ್ರಕ್ರಿಯೆಯಲ್ಲಿ ಬಳಕೆಯಾಗುತ್ತಿದೆ ಅನ್ನೋದಕ್ಕೆ ಯಾರ ಬಳಿಯೂ ಉತ್ತರವಿಲ್ಲ. ಗಾಣಗಾಪುರದಲ್ಲಿ ಹಣದ ಹರಿವೇ ಇದೆ, ಆದರೆ ಅಭಿವೃದ್ಧಿ ಮಾಡುವ ಮನಸ್ಸು ಮಾತ್ರ ಸರ್ಕಾರಕ್ಕಿಲ್ಲ. ಇಲ್ಲಿ ರಸ್ತೆ ಸುಧಾರಣೆಗೆ ಅನುದಾನ ಘೋಷಣೆ ಆಗುತ್ತೆ, ಆದರೆ ಕೆಲಸ ಪೂರ್ಣಗೊಳ್ಳುವುದಿಲ್ಲ. ಶೌಚಾಲಯ ಕಾಮಗಾರಿಗೆ ಲಕ್ಷ ಲಕ್ಷ ಹಣ ಬಿಡುಗಡೆ ಆಗಿದೆ, ಆದರೆ ಇಡೀ ಗಾಣಗಾಪುರದಲ್ಲಿ ಭೌತಿಕವಾಗಿ 2ಕ್ಕಿಂತ ಹೆಚ್ಚಿನ ಸಾರ್ವಜನಿಕ ಶೌಚಾಲಯಗಳು ಸಿಗೋದೇ ಇಲ್ಲ. ಮಳೆ ಬಂದ್ರೆ ಮಳೆಯ ನೀರು ದತ್ತಾತ್ರೇಯ ದೇವಸ್ಥಾನದ ಒಳಗೆ ನುಗ್ಗುತ್ತವೆ, ಚರಂಡಿಗಳು ತುಂಬಿ ನಿಂತಿದ್ದಾವೆ, ಇಲ್ಲಿ ಸ್ವಚ್ಛತೆ ಅನ್ನುವ ಮಾತೇ ಇಲ್ಲ. ಇನ್ನು ಪ್ರಸಾದ ಸ್ಕೀಮ್ನಲ್ಲಿ 83 ಕೋಟಿ ರೂಪಾಯಿಯ ಒಂದು ಪ್ರಪೋಸಲ್ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ಆದರೆ ಇವತ್ತಿನವರೆಗೂ ಕೇಂದ್ರ ಸರ್ಕಾರ ಅದರ ಬಗ್ಗೆ ಒಂದು ಸಣ್ಣ ಧ್ವನಿಯೂ ಕೂಡ ಎತ್ತಿಲ್ಲ. ಇನ್ನು ದೇವಸ್ಥಾನದ ಆಡಳಿತ ನಿರ್ವಹಣಾ ಮಂಡಳಿಯ ಅಧ್ಯಕ್ಷರಾಗಿದ್ದಂತಹ ಜಿಲ್ಲಾಧಿಕಾರಿಗಳಿಗೆ ಇದರ ಬಗ್ಗೆ ಕೇಳಿದ್ರೆ ಅವ್ರು ಹೇಳುವಂತ ಉತ್ತರ, ನಾವೇನ್ ಮಾಡೋಣ, ಸರ್ಕಾರಗಳು ಈ ಕಡೆ ಗಮನ ಹರಿಸುತ್ತಿಲ್ಲ, ಹಣ ಬಿಡುಗಡೆ ಮಾಡುತ್ತಿಲ್ಲ. Ganagapur ಅಫ್ಜಲ್ಪುರ ಮತಕ್ಷೇತ್ರಕ್ಕೆ ಸೇರ್ತದೆ. ಇಲ್ಲಿ ಶಾಸಕರಾಗಿ ಅಧಿಕಾರ ವಹಿಸಿಕೊಂಡಿದ್ದಂತ ಯಾವೊಬ್ಬ ಶಾಸಕನು ಕೂಡ ಗಾಣಗಾಪುರದ ದತ್ತಾತ್ರೇಯ ದೇವಸ್ಥಾನದ ಅಭಿವೃದ್ಧಿ ಬಗ್ಗೆ ಆಗ್ಲಿ ಅಥವಾ ಗಾಣಗಾಪುರದ ಮಾಸ್ಟರ್ ಪ್ಲಾನ್ ಬಗ್ಗೆ ಆಗ್ಲಿ ಯಾವುದೇ ಶ್ರಮ ಹಾಕುತ್ತಿಲ್ಲ. ಕೇವಲ ಇವರುಗಳು ತಮ್ಮ ಭಾಷಣಗಳಲ್ಲಿ ಗಾಣಗಾಪುರವನ್ನ, ದತ್ತಾತ್ರೇಯ ದೇವಸ್ಥಾನವನ್ನ ಅಭಿವೃದ್ಧಿಪಡಿಸುತ್ತಿದ್ದಾರೆ ಹೊರತು ಗ್ರೌಂಡ್ ನಲ್ಲಿ ನಡೀತಿರ್ತಕ್ಕಂಥ ಕೆಲಸ ಮಾತ್ರ ಶೂನ್ಯ. ಇನ್ನು ಗಾಣಗಾಪುರಕ್ಕೆ ದೇಶದಾದ್ಯಂತ ಪ್ರಭಾವಿ ರಾಜಕೀಯ ನಾಯಕರು ಕೂಡ ಬರ್ತಾರೆ. ಕೇವಲ ಕರ್ನಾಟಕ ರಾಜ್ಯದಿಂದಷ್ಟೇ ಅಲ್ಲ, ವಿವಿಧ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಆಗಮಿಸ್ತಾರೆ. ಅವರುಗಳು ಕೂಡ ಧರ್ಮಾಸಕ್ತಿಯಿಂದ ಬಂದು ಹೂವು ಹಾರ ಹಾಕಿ ದರ್ಶನ ಪಡೆದುಕೊಂಡು ಹೋಗ್ತಾರೆ ಅಷ್ಟೇ ಹೊರತು ಅವರಿಂದಲೂ ಕೂಡ ಯಾವುದೇ ಗಾಣಗಾಪುರದ ಅಭಿವೃದ್ಧಿಯ ಬಗ್ಗೆ ಪ್ರಸ್ತಾಪ ಆಗುವುದಿಲ್ಲ. ಕೇವಲ ಸ್ಮಶಾನ ಮೌನ. ಸರ್ಕಾರಗಳು ಈ ಕ್ಷೇತ್ರದಿಂದ ಪವಿತ್ರತೆಯನ್ನು ಅಷ್ಟೇ ಪಡೆದುಕೊಂಡಿದ್ದಾವೆ ಹೊರತು ಪ್ರಗತಿ ನೀಡೇ ಇಲ್ಲ. ಅಷ್ಟಕ್ಕೂ ಈ ಕ್ಷೇತ್ರ ಇಷ್ಟು ಹಿಂದುಳಿಯಲು ಕಾರಣವಾದರೂ ಏನು? ಗಾಣಗಾಪುರದ ಅಭಿವೃದ್ಧಿಯ ಕುಂಠಿತಕ್ಕೆ ಮುಖ್ಯ ಕಾರಣವೇನೆಂದ್ರೆ ಅದು ಇಲ್ಲಿನ ಸ್ಥಳೀಯ ರಾಜಕಾರಣದ ಲೋಪ ಮತ್ತು ಕಾಂಪ್ರಮೈಸ್ ಪಾಲಿಟಿಕ್ಸ್. ಇನ್ನೊಂದು, ಗಾಣಗಾಪುರಕ್ಕೆ ಪ್ರತ್ಯೇಕ ಅಭಿವೃದ್ಧಿ ಪ್ರಾಧಿಕಾರ ಇಲ್ಲದೆ ಇರುವುದು. ಹೌದು ಸ್ನೇಹಿತರೆ, ಗಾಣಗಾಪುರದ ದತ್ತಾತ್ರೇಯ ದೇವಸ್ಥಾನಕ್ಕೆ ಒಂದು ಅಭಿವೃದ್ಧಿ ಪ್ರಾಧಿಕಾರ ಬೇಕು ಅಂತ ಹೇಳಿ ಗ್ರಾಮಸ್ಥರು, ಭಕ್ತರು ಬಹಳ ದಿನದಿಂದ ಕೇಳುತ್ತಲೇ ಇದ್ದಾರೆ. ಅದೆಷ್ಟೋ ಹೋರಾಟಗಳನ್ನ ನಡೆಸುತ್ತಲೇ ಇದ್ದಾರೆ. ಆದ್ರೆ ಸರ್ಕಾರ ಮಾತ್ರ ಕೆಲವರ ಒತ್ತಡಕ್ಕೆ ಮಣಿದು ಅಭಿವೃದ್ಧಿ ಪ್ರಾಧಿಕಾರ ಕೈಬಿಡುವಂತೆ ಕಾಣ್ತಾ ಇದೆ.
ಸರ್ಕಾರ ಸ್ವಂತ ಹಿತಾಸಕ್ತಿಗೋಸ್ಕರ ಬಡಿದಾಡೋರಿಗಿಂತ ಸಾರ್ವಜನಿಕರಿಗೆ ಆಗುತ್ತಿರೋ ತೊಂದರೆಗಳಿಗೆ ಮತ್ತು ಸಾಮಾನ್ಯರ ಭಕ್ತಿಗೆ ಬೆಲೆ ಕೊಡಬೇಕಾಗ್ತದೆ ಅಂತಕ್ಕಂಥದ್ದನ್ನ ಮರೆಯಬಾರದು. ಲಕ್ಷಾಂತರ ಜನರನ್ನ ತನ್ನತ್ತ ಸೆಳೆಯುವಂತ ಈ ಗಾಣಗಾಪುರದಲ್ಲಿ ಕಿಂಚಿತ್ತು ಮೂಲಭೂತ ಸೌಕರ್ಯಗಳು ಇಲ್ಲ. ಬಂದಂತ ಭಕ್ತರಿಗೆ ಸರ್ಕಾರಗಳಿಂದ ಯಾತ್ರಿ ನಿವಾಸಗಳಿಲ್ಲ. ಬಂದ ವಾಹನಗಳಿಗೆ ನಿಲ್ಲಿಸಲು ನಿಗದಿತವಾದಂತಹ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಇನ್ನು ಬಹಳ ವರ್ಷಗಳ ಹಿಂದೆನೆ ಸರ್ಕಾರದಿಂದ ಗಾಣಗಾಪುರದ ಅಭಿವೃದ್ಧಿಗೆ 200 ಕೋಟಿ ವೆಚ್ಚದ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಸಿದ್ಧಪಡಿಸಲಾಗಿದೆ. ಆದ್ರೆ ಇವತ್ತಿನವರೆಗೂ ಆ ಮಾಸ್ಟರ್ ಪ್ಲಾನ್ ಜಾರಿ ಆಗಿಲ್ಲ. Ganagapur ದತ್ತಾತ್ರೇಯ ದೇವಸ್ಥಾನದಷ್ಟೇ ಪ್ರಸಿದ್ಧಿ ಹೊಂದಿದಂತ ಹಲವಾರು ಧಾರ್ಮಿಕ ಕ್ಷೇತ್ರಗಳು ರಾಜ್ಯದಾದ್ಯಂತ, ದೇಶದಾದ್ಯಂತ ಬಹಳಷ್ಟು ಇದ್ದಾವೆ. ಉದಾಹರಣೆಗೆ ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳದ ಮಂಜುನಾಥ, ಕಾಶಿಯ ವಿಶ್ವನಾಥ, ಶಿರಡಿಯ ಸಾಯಿಬಾಬಾ, ಶ್ರೀಶೈಲ ಮಲ್ಲಿಕಾರ್ಜುನ, ಸಾಕಷ್ಟು ಇಂಥ ಧಾರ್ಮಿಕ ಸ್ಥಳಗಳು ಪ್ರವಾಸೋದ್ಯಮ ಸಂಪತ್ತಾಗಿ ಬೆಳೆದಿದ್ದಾವೆ. ಆದರೆ ಅದರಷ್ಟೇ ಪುರಾತನ ಇತಿಹಾಸವುಳ್ಳಂತ ಗಾಣಗಾಪುರದ ದತ್ತಾತ್ರೇಯ ದೇವಸ್ಥಾನ ಮಾತ್ರ ಕಿಂಚಿತ್ತು ಅಭಿವೃದ್ಧಿಗೊಳ್ಳದೆ ಕಸದ ತೊಟ್ಟಿಯಲ್ಲಿ ಪ್ರತಿನಿತ್ಯ ಮಲಿನಗೊಳ್ಳುತ್ತಿದೆ ಎನ್ನುವುದು ವಿಪರ್ಯಾಸವೇ ಸರಿ. ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಂಡು ಗಾಣಗಾಪುರದ ದತ್ತಾತ್ರೇಯ ದೇವಸ್ಥಾನವನ್ನ ಅಭಿವೃದ್ಧಿಪಡಿಸುವುದರ ಮೂಲಕ ಗಾಣಗಾಪುರದಲ್ಲೂ ಕೂಡ ಪ್ರವಾಸೋದ್ಯಮ ಸಂಪತ್ತಾಗಿ ಬೆಳೆಸಬೇಕು ಅಂತಕ್ಕಂಥ ಈ ವಿಡಿಯೋ ಮೂಲಕ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಇದಾಗಿತ್ತು Ganagapur ದತ್ತಾತ್ರೇಯ ದೇವಸ್ಥಾನದ ಬಗ್ಗೆ ಮಾಹಿತಿ. ಈ ವಿಡಿಯೋನ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳೋದನ್ನ ಮರೆಯದಿರಿ. ಹಾಗೆ ಸಂಬಂಧಪಟ್ಟವರಿಗೆ ಈ ವಿಡಿಯೋ ತಲುಪೋವರೆಗೂ ಶೇರ್ ಮಾಡ್ತಾ ಇರಿ. ಹಾಗೆ ಇಂಥ ಮಾಹಿತಿಗಳಿಗಾಗಿ ನೋಡ್ತಾ ಇರಿ Mallik Patel ಯೂಟ್ಯೂಬ್ ಚಾನಲ್. ನಮಸ್ಕಾರ.